ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ ಕನ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ್ರಿ. ಏ ಮದುವೆ ಆಗೋಕ್ಕಿಂತ ಮುಂಚಿತವಾಗಿ ಎಷ್ಟು ಚಂದ ಬರ್ತಿದ್ದಿ, ಈಗ ಯಾಕೆ ಈ ನಮೂನೆ ಬರಾಕತ್ತಿ ಬ್ಯಾನ್ ಹೆತ್ತಿದವ್ರ ಗತಿ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ನಾ ಮೊದಲ ಮದುವೆಗಿಂತ ಮುಂಚೆ ಚಂದ ಇದ್ ನಾನು. ಯಾಕರ ಮದ್ವೆ ಆದಪ್ಪ ದೇವ್ರೇ ಅನ್ಸಾಕತ್ ಬಿಡತ್ ನೋಡ್ ನಾನು.
ಯಾಕೇನಾಯ್ತ?
ಇನ್ ಮೇಲೆ ನಿಮ್ಮ ಸೇವೆ ಮಾಡ್ಬೇಕಲ್ಲ, ಅದನ್ನ ವಿಚಾರ ಮಾಡಕತ್ತೇನೆ.
ಅದು ಯಾವ ಸೇವೆ?
ಯಾವ ಸೇವೆ ಅಂತ ಕೇಳ್ತೀರಿ? ಎಲ್ಲಾ ಸೇವೆ ಮಾಡ್ಬೇಕ ನಾ. ಬೆಳಗ್ಗೆ ಎದ್ಕೊ ಬಾಂಡೆ ಗಿಂಡೆ ಎಲ್ಲ ತಿಕ್ಕೋದು ಕುಂಡ್ರದು, ಹಾಸಿಗೆ ಚಾಡೋದು ಯಾವ ಹೇಳ ನಮ್ಮ ಮಾರ ಇದು.
ಹಾ
ಒಂಟಿದ್ದಾಗ ಹೆಂಗ ಹಾಸಿಗೆ ಹೆಂಗ ಹೋಗ್ತಾ ಹೋಗೋದು ಅಡ್ಡಾಡಕತ್ ಬಿಡ್ತೀನಿ ನಡಿ.
ಅಬ್ಬಬ್ಬಬ್ಬ
ಹೆಂಗಾತ್ ನಮ್ಮಿಬ್ಬರ ಮದುವೆ.
ಆಗೋಣಿನೇ ಇದಕ್ ಮದುವೆ ಅಂತಾರ? ಓದವ್ರಿಲ್ಲ, ಬಾರ್ಸವ್ರಿಲ್ಲ, ಆಯಾರ್ ಹಾಕವ್ರಿಲ್ಲ.
ಏ ನಿನ್ನ ಓದ್ತಾಗ ಗುಡ್ಡದ ಮೇಲೆ ನಮ್ಮ ಮದುವೆ ನಡೆಯುತ್ತಿಲ್ಲ, ಇಬ್ರು ಹಿಡ್ತಾ ಹಿಡ್ದು ಬಾರ್ಸಾಕತ್ತಿರಲ್ಲ.
ಹಾ ಆ ಸತ್ತವ್ರಿಗೆ ಬರ್ಸಾಕ್ತಿದ್ರು ಅವ್ರು, ನಮಗಲ್ಲ.
ಸತ್ತಲ್ಲಿ ಬಾರಿಸಿದ್ರ ಅವರು.
ಹಾ
ಮತ್ತ ಇಟ್ಟದ್ರ ನಿಮಗ ಬಾರಿಸಿ ಅಂತೇಳಿ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡು ಹೋದಲ್ಲ ಅವ.
ಕೊಟ್ಟ ಬಿಟ್ಟೀನಿ, ಇಲ್ಲೇ ಕೆಟ್ಟಿನಿ.
ಹ್ಞೂ, ಕಪ್ಪು ಕಪ್ ಕಪ್ ಐದ್ರಾಗ ಹಿಡ್ದಾನ ಎಲ್ಲರಿಗೂ ಅವ. ಹಿಂಗಾಯ ಹೊಡ್ಕೊತ ಹೋಗ್ಬಿಡು.
ಐದು ಬಿಟ್ಟು ತೆಳಗ್ ಬರಂಗಿಲ್ಲ ಅವ, ಯಾರ ಕಪ್ಪನ್ಯಾಗಂತೂ ಹಿಡಿಯಂಗ ಇಲ್ಲ ಅವ.
ಹ್ಮ್, ಅದ್ರ ಸಂಬಂಧ ಆಯ್ತು, ನಾವ್ ಒಂದ್ ಯಾವ್ದು ರೆಕಾರ್ಡ್ ಹಾಡ
ಯಾವ್ದು ಹಾಡ್ಲಿ?
ಹುರುಪ್ ಇರ್ಬೇಕು, ಅಟ್ಟ ಚಂದ ಇರ್ಬೇಕು ಹಾಡ.
ಒಟ್ಟು ಹುರುಪಿಗೆ ಬರ್ಬೇಕಾ? ಯಾವ್ದು ಹಾಡ್ಲಿ ನೋಡಲಿ.
ಅವ ಹಾಳಾಕತ್ತಿ ಬೇಡ ಬಿಡು, ನಾ ಹಾಡ್ತೀನಿ, ನನ್ನ ಜೊತೆ ಹಾಡ್ತೀಯ?
ಹ್ಞೂ
ಹಾ ಬಾ. ಹೇ ಆ ಏ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಹಾ
ಮುದೊಳ ಲಾಜ್ನ್ಯಾಗ ವಸ್ತಿ ಮಾಡಕ್ಕ.
ಹೌದಾ? ಐದು ಐದು ಒಲ್ಲೆ ಮವ ಹುಬ್ಳಿ ಧಾರವಾಡ ನೋಡಕ,
ಯಾಕ?
ಒಲ್ಲೆ ಮವ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಜ್ನ್ಯಾಗ ಒತ್ತಿ ಮಾಡಕ.
ಬಾಬಾರೆ ಬಾ ನನ್ನ ಸಂಗತಿ, ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ಬಾಬಾರೆ ಬಾ ನನ್ನ ಸಂಗತಿ, ಬಾಬಾರೆ ಬಾ ನನ್ನ ಜೊತೆಗಾರ್ತಿ.
ಹೌದೇ? ಆಹಾ, ಹೌದು.
ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ.
ಹಾ,
ಕೂಡಿ ಆಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ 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 ಬಾರೆ ಬಾ. ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು.
ಹೌದಾ?
ನಾಚಿಕೆಂದರೆ ಹಿಂಗಾಕೀಗ ಪ್ರೀತಿ ಆಟ ತಿಳಿದಂಗ, ನಾಚಿಕೆಂದರೆ ಹಿಂಗಾಕೀಗ ಪ್ರೀತಿ ಆಟ ತಿಳಿದಂಗ, ಬಣ್ಣ ಹಚ್ಚಬೇಡ ನೀ ಪೋರಿಯೇ. ಶಪ್ಪ ಮೊದಲ ಲಾಜ್ನ್ಯಾಗ ವಸ್ತಿ ಮಾಡ
ಏ ಮದುವೆ ಹೌದಾ? ಆಹಾ,
ತಿಳಿತನಗ.
ಮದುವೆ ಅದಕ್ಕೂ ಸ್ವಾರ್ಥಕ ಆತು.
ಮದುವೆ ಆದ ಮ್ಯಾಲೂ ನಾನಾ ಹುರುಪಿಗೆ ಎಬ್ಸ್ಬೇಕಂತ ಗೊತ್ತಾತ್ ನನಗ. ಹ್ಮ್ ಆಯ್ತು.
ಒಂದ್ ವಿಷಯನ ಹೇಳುದ್ ಮರ್ತಿ.
ಈ
ಹಂಗ ಕೆಂಕ ಕೆಂಕ್ ಕೆಂಕ್ ಮನೆ ಕಡೆ ಹೆಂಗ ಹೆಂಗ.
ಏನು ಈಗ ಚೆಕ್ ಮಾಡಿದ್ರತ್ತ ಅಪ್ಪಾಜಿ ಏನ್ ತಿಳಿತು?
ನಾ ಒಂದ್ ಪ್ರಶ್ನೆ ಕೇಳ್ಬೇಕ್ರಿ.
ಪ್ರಶ್ನೆ ಇಷ್ಟೊತ್ತಿನಾಗ ಎಲ್ಲಿ ಕೇಳ್ತಾರ?
ಯಾ ಇಲ್ಲ, ನಾ ಕೇಳಕ್ಕೆ ಈಗ ಪ್ರಶ್ನೆ ಬೇಡ, ಹೌದಿಲ್ಲ?
ಏ ಪ್ರಶ್ನೆ ಕೇಳಬಾರ್ದು, ಉತ್ತರ ಹೇಳು. ಹಾ ಹಾ ಹೇಳು ಹೇಳು ಹೇಳು.
ಆದ್ರೂ ಒಂದ್ ಮಾತು ಕೇಳ್ತೀನಿ. ಈ ತಾಳ್ ವಾಜಿ ಬಾಳಾಗೈತಿ ಹಿಡ್ಕೊ. ನಾವ್ ಅಲ್ಲಿ ಹ್ಞೂ
ಇದನ್ನ ಏ ತಾಳೆ ವಜ್ಜಾಗೈತೆ ಅಂದ್ರೆ ನೀ ಅಂತ ಹೇಳಣ.
ಏ ಅಲ್ಲಿ ನಮ್ಮ ಮನ್ಯಾಗ ಹೇಳ್ಯಾರ, ಹಾಕಿದ ಹತ್ತು ಐದ್ ನಿಮಿಷನ್ಯಾಗ ತಂಗಿ ನಿನಗೆ ಅಲರ್ಜಿ ಹಾಕಿರ್ತೈತಿ, ಒಟ್ಟ ತಾಳಿ ತೆಗೆದಿಡಂದ ತಗೋ.
ಏ ಪುಣ್ಯಾಕ ತಾಳಿ ಕಟ್ಟಿದ ಗಂಡನ ಗೂಟಕ್ಕೆ ಬಡ್ದು ಬರ್ತಾ ಬಂದ್ ಬಿಡ್ತಾನ ಅಂದ್ರು. ಏ ಈಕೆ ಯಾವಾಗ್ಲೇ ಕಟ್ಟಿನ ಎರಡು ತಾಸಾಗಿಲ್ಲ ಈಗಲೇ ಕರ ಹೊಡಿ ಅವೇ ಒಂದ ಒಂದ್ ಎಡಗೈಲಿ ಹೊಡ್ತೀನಿ, ಎರಡು ದಿವಸ ಹೇಳಾಗಿಲ್ಲ ನೋಡಿ ಹೊಡಿತೀನಿ ಇಲ್ಲ ಸೋಮೇರ.
ನಾವ್ ಅಲ್ಲೇ ನಾವ್ ಅಲ್ಲೇ ಹಿಂಗೆಲ್ಲ ಮಾಡಕತ್ತಿದ್ದೆ ಅಂದ್ರ ನೋಡ ನೀನ್ ಹೋಗತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳುದಿಲ್ಲ ನಿನ್ನ ಜೊತೆಗೆ.
ಏನು ಹಿಂಗಾಯ್ತಾನೆ
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳುದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು, ಮಾಡಿ ಮಾಡಿ ಬೇಸರಾಯ್ತು. ನೋಡಿ ನೋಡಿ ಸಾಕಾಗಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ ನನ್ನ ಜಮಾನ, ಹೋಗ್ತೀನಿ ನನ್ನ ತವರಿಗೆ.
ಬೇಡ
ಮಾನಗೇಡಿ ಜನ್ಮ ಆಯ್ತಲ್ಲೋ ನನ್ನ ಜಮಾನ, ಹೋಗ್ತೀನಿ ನನ್ನ ತವರಿಗೆ.
ಅಲ್ಲ, ನೀನು ಓದಿ ಓದಿ ಮತ್ತೆ ಹೊಕ್ಕಿನಂತೆ ತವ್ರಿಗೆ ಮತ್ತೆ ತಾಳಿ ಬಿಚ್ಚಂದ್ರೆ ಯಾವ ಗಂಡಗೆ ಸಿಟ್ಟು ಬರಂಗಿಲ್ಲ, ಪಟ್ನ ಮಾಡ್ಬಿಡ್ತಾನವ.
ಅಲ್ಲನ
ವಲ್ಯ ನಾ ಹೇಳ್ತೀನಿ ಕೇಳಿ, ನೀವು ವಿಚಾರ ಮಾಡಕ್ ಹೋಗ್ಬೇಡ. ಹ್ಮ್ ಹ್ಮ್ ಮಾವ ಬಂದ.
ಯಾರ ಮಾಮ ಬಂದ?
ಹ್ಮ್
ಅಯ್ಯೋ ಮಾಮ ಈ ಕಡೆ ಬಂದ.
ಏ ಅಂಜಕ್ ಹೋಗ್ಬೇಡ, ಅಂಜಕ್ ಹೋಗ್ಬೇಡ, ನಾ ಅದೀನಿ.
ಆ
ಅವ ಬಂದ್ರೆ ನಾ ಕಂಟ್ರೋಲ್ ಮಾಡ್ತೀನಿ ನಾನು, ನೀ ಸುಮ್ಮನೆ ನಿಂದಿರ್ಬೇಕು. ಬಾರ್ಲಿ ಅವ ಸರ, ಮಾಲಕರು ಬಂದ್ರು ಒಂದ್ ಯಾವ್ದಾರ ಮ್ಯೂಸಿಕ್ ಬರುತ್ತೆ.
ನಾ ಕೊಟ್ಟ ಮುಗನತ ತಗದೇನ, ಜೀವಂತ ನೀ ನನ್ನ ಹುಗದೇನ.
ನನ್ನವರೇ
ತಾರಗಾಡಿಯ ಪ್ರೀತಿನ ಬ್ಯಾಡಂತ ನನ್ನ ಮರತೇನ. ನಾ ಕೊಟ್ಟ ಮುಗನತ ತಗದೇನ, ಜೀವಂತ ನನ್ನ ಹುಗದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ನಾ ತಂದ ಮಸಲ್ ರಸ ತಿಂದೇನ, ತ ಪ್ರೀತಿ ಮರತೇನ, ಜೀವಂತ ಪ್ರೀತಿ ಮರತೇನ. ಅಂತಂತ ಹೋಪ್ಲೆಸ್ ನನ್ನ ಮಕ್ಕಳು ಹುಟ್ಟಿರ್ತಾರ್ರಿ ಭೂಮಿ ಮೇಲ.
ನನ್ನ ಪ್ರೀತಿ ನನ್ನ ಪ್ರೀತಿ.
ಇವ್ನವ್ನು ಶಿಸ್ತ ರೊಕ್ಕ ಮಾಡ್ಕೊಂಡ್ ಹೊರದೇಶದಾಗ ಸಾವ್ಕಾರಾಗಿ ಬರ್ಬೇಕಂದ್ರ ಅವ್ನು ಚೀನಾದಾಗ ಬರೇ ಮಳಿ ಹುಳ ತಿನ್ಯ, ಅವ್ನು ಕಪ್ಪಿ ತಿನ್ಯ, ಅವನವ್ನ ಅನ್ನ ತಿನ್ನ ಅಂದ್ರ ಹ್ಞೂ ಅದನ್ ತಿತ್ತು ನಾನು. ಹಿಂಗಾಗಿ ಅವನು ಸಿಕ್ಕದ ತಿಂದು ಕೊರೋನಾ ತಂದು ಮಾನವ ದೇಶಕ್ಕೂ ಒಳಗೆ ಹೊಗ್ಗಿಸ್ಬಿಟ್ಟಿದ್ದು. ಏನೋ ನಮ್ಮಂತ ಪುಣ್ಯಪುತ್ರ ನಾಲ್ಕು ಮಂದಿ ಅದೀವಿ ಅಂತೇಳಿ ಎರಡು ದಿವಸ ಕೊರೋನಾ ಓಡೋತು. ಇಂಥ ವೇಸ್ಟ್ ನನ್ನ ಮಕ್ಕಳು ಇದ್ದಿರ್ದಿದ್ರೆ ಇನ್ನೂ ಐದಾರು ವರ್ಷ ಇರ್ತಿತ್ತು ಅದು. ಏ ಅವ್ನು ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತಾನಂತೇಳಿ ಅವನವ್ನು ಅಂಡರ್ವೇರ್ ಮಾರಕ್ ಹಚ್ಚಿದ್ರಪ್ಪ. ಯಪ್ಪ ಬ್ಯಾಡ ಅನ್ನಿಸ್ತಪ್ಪ ನನಗೆ. ಇನ್ನ ಈ ಸದ್ಯ ಕಬ್ಬಿನ ಸೀಸನ್ ಚಾಲು ಆಗೋದು ಕೋತಾ ತಗೊಂಡ್ ಇಲ್ಲೇ ಶಿಸ್ತಂಗ ಅಡ್ವಾನ್ಸ್ ಇಸ್ಕೊಂಡ್ ಮಾಲಕ್ ಮನಿ ಮುಸುತಿ ಮಾಡಿ ನಾವೇನೈತಿ ಯಾವ್ದಾರ ಹುಡುಗಿನ ಕರ್ಕೊಂಡ್ ಫಾರಿನ್ ಟೂರ್ ಹೋಗ್ಬಿಟ್ರ ಆತು. ಯಾರೋ ಅಣ್ಣ ಹಿಂಗ್ ನಿಂತಾರಲ್ಲ, ಇವ್ರೇನ್ ಬ್ಯಾಂಡ್ ಬಾಜ ಕಂಪ್ನಿಯವ್ರು ಇರ್ಬೋದ? ಎಲ್ಲ ಸಿದ್ಧತೆಯಲ್ಲಿ ಇದ್ದಾರೆ.
ಹ್ಞೂ ಶೈನೇ ಕಳೆದತ್ತಿ ಹುಡುಕಾಡಕತ್ತೀವಿ ಇಲ್ಲಿ.
ಏ ಏನಾರ ಇರ್ಲಿ, ನಾ ಹಿಂಗ್ ರೋಡ್ನಾಗ ನಿಂತು ಮಾತಾಡೋದು ತಪ್ಪಾಕತಿ. ಉಪ್ಪಿ ದಿಪ್ಪಿ ಮಾತಾಡೋದು ಮೊದಲು ನನ್ಗೆ ಆಯ್ ಬರಂಗಿಲ್ಲ.
ಹ್ಞೂ
ಸೈಡ್ ಸರಿ, ಸುಮ್ಮ ಬಿ ಪಿ ಎಬ್ಬಿಸ್ಬೇಡ, ಸೈಡ್ ಸರಿ.
ನೋ I am foreigns ಹಂಗಾಸ್ ಗೋ.
ಅಣ್ಣ ಕನ್ನಡ ಬರ್ತಾ ಇಲ್ಲ ನಿನಗೆ? ಕನ್ನಡ
No I am foreigns no Kannada ಹಂಗಾಸ್ ಗೋ.
ಮತ್ ನಿಮ್ಮವ್ ಏನಾರ ಬ್ರಿಟಿಷರಿಗೆ ಭೇಟಿಯಾಗಿ ಬಂದಿದ್ದಳನ?
ಓಕೆ
ಇವ್ನು ಕನ್ನಡ ಬರಂಗಿಲ್ಲತ್ತ ಹಿಂಗಾಸ್ ಗೊತ್ತ. ಮತ್ತಿದೇನು ಕನ್ನಡ ಅಲ್ಲಿ ಏನ್ ಎತ್ತಪ್ಪರ ನನ್ನ ಮಗನ?
ಯಾಕಡೆ ಅಷ್ಟು ಕಷ್ಟ ಬರುತ್ತೆ ನಮ್ಮ ಕನ್ನಡ.
ಯಾ ಏ ಉಪೇ ದಿಪ್ಪಿ ಮಾತಾಡಿದ್ ಏನ್ ನಿನ್ ಅವ್ನ ಗೆಡ್ಡಿಗೆ ಬಿಡ್ತು ನೀನು ಯಾವಲೇ ನೀನು?
<laughs> ನನ್ನ ನೋಡಿಬಿಟ್ರೆ ತಡ್ಕೊಳ್ಳೋ ಸಿಟಿ ಕ್ಯಾಪ್ ಇದೆಯಾ?
ಹಾ ಸಿಟಿ ಕ್ಯಾಪ?
ಕೆಪಾಸಿಟಿಲೇ
ಏ ಕೆಪಾಸಿಟಿ ಇರಾಕ್ ನೀ ಏನ್ ಬದಗ್ನ ಏನ್ ಹನ್ನೆರಡು ಸುಮಾರು ಬರೋ ಸನ್ನುಲಿ ಏನ್ ಅನ್ಲಿ?
ಆಕಿ ನೋಡ್ರೆ ಗಾಬ್ರಾಕರ ಅಲ್ಲಿ.
ಏನ್ ಎಂತ ಜಂತ ಜಾನಿ ಸಿನ್ಸ್ ನೋಡಿ ಹೆದ್ರಿಲ್ಲ ಮಕ್ಕಳು. ನೀ ಏನ್ ದೊಡ್ಡ ನೀ ಯಾ ಗಿಡ ತಪ್ಪಲಲೇ ಅಳಲೇ ಅಳ್ಳು ಯಾರ್ಲೇ ನೀ ಹೋಪ್ಲೆಸ್ ಪೆಲ್ಲೋ.
ತುಳಿ ಬಾ ಬಂತು ಬಿಡು.
ನೀನಾ ಮತ್ತೇನು ಎಲ್ಲದಕ್ಕೂ ತಯಾರಾಗಿ ನಿಂತಿಲ್ಲ?
ಬಾವಿ ಬಿದ್ನಲ್ಲಪ್ಪ,
ಪಾಪ ಕೈಗಾಲಿ ಏನಾರು ಮುರಿದು ಅನಪ.
ಅದ ಮುರಿದು ಬಿಟ್ಟತಿ
ಅದ ಮುರಿತ್ಯಾ? ತೋನು ಯಾಕ ಹಿಂಗ್ ಸುರಂಗ್ ಬಿಡತೈತೆ?
ಜೀವನ, ಮುರಿದು ಹೋಗ್ಬಿಡ್ತು. ಹಿಂಗ್ ಹೊಡೆದೆ ಯಾಕೆ ನಂದ ಇದು ಬಿದ್ದಿದ್ದು.
ಅದ್ರಾಗ ಬಿದ್ದ್ಬಿಟ್ಟೆ.
ಭಾಳ ಕೆಟ್ಟ ಮದುವೆ ಆತ್ಲ.
ಮದುವೆ ಆತ ನಿಂದು?
ನಂದೊಲಕ್ಕೆ ನಾ ಮನುಷ್ಯರು ಹುಟ್ಟಿಲ್ಲ ಅಲ್ಲೇ,
ನಾ ನನ್ನ ಎಲ್ಲೆ
ಮತ್ತೆ ಎಲ್ಲೇ ನಿಂದು ಆತ ಅಂತಂದ್ರ
ಅಲ್ಲ, ನಿನ್ನಂತವಂಗೆಲ್ಲ ಮದುವೆ ಆಗಾಕತ್ತಾವ, ನಮ್ಮನ್ನ ಯಾಕೆ ದೇವ್ರ ಮಾರ್ತಿದ್ದಾನ?
ಹೋಕ್ಕಿರಪ್ಪ ನೀವು.
ಇವ್ ನಾವು ಲಾಲಿಪಾಪ್ನಾಗ ವಿಷ ಕೊಟ್ಬಿಡ್ಲಿ ಸೀಪೋತ ಸತ್ ಬಿಡ್ತಾನ.
ಇಲ್ಲ.
ಆದ್ರ ನಿನ್ನಂತ ಒಂದು ಮದುವೆ ಆದ ಯಾಕೆ ನಾನು ಹೊಟ್ಟೆ ಉರಿಸ್ತಿ, ಅದು ತಿಳಿವಲ್ದಾಗೆ. ನಿಮ್ಮ ವಯಸ್ಸಿನಾಗ ನಾವು ಚಡ್ಡಿ ಹಾಕಲಾರ್ದ ಅಡ್ಡಾಡ್ತಿದ್ವಿ ನೋಡ್ಲಿ, ಆದ್ರ ನೀವು ಮಂದಿ ಹೆಣ್ಮಕ್ಳು ಹೂ ಹೋಗ್ಕೋತ ಕೂತಿರ್ರಿ. ಏನ್ ಕಾಲ್ ಬದಲಾಗೈತ್ಲಿ ಅಪ್ಪ, ಬಾಳ ಬದಲಾಗೈತ್ ನೋಡ್ಲಿ. ದೋಸ್ತ ಇರ್ಲಿ ಬಿಡಪ್ಪ, ಅವೇನು ಮುಂದೆ ಉಪೇದಿಪ್ಪಿ ಇರುವ ನಿನಗ್ ಹುಟ್ಟಿದ್ದು ಅಟ್ಟ ಉಪೇದಿಪ್ಪಿ ಅಕ್ಕವು, ಅದೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಈಗ ನೀನು ಮದ್ವೆ ಆದಿ, ನಾನು ಮದ್ವೆ ಆದಿ, ಇದು ನೀನು ಮದ್ವೆ ಆದಿಲ್ಲ, ಅನುಕೂಲ ಆತು, ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಹಲೋ, ಎಕ್ಸ್ಕ್ಯೂಸ್ ಮಿ ಸರ್, ನಿಮ್ಗೆ ಯಾಕೆ ಅನುಕೂಲ ಆತು?
ಓ, ನೀ ಏನ್ ಹೇಳಿದ್ದಿ?
ಏನ್ ಹೇಳಿದ್ದೆ?
ಏನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮ್ಯಾಲ ನಿಮ್ ಹೆಂಡ್ರ ನಮಗೂ ಇರ್ಲಿ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ. ಹಲೋ ಸರ್, ಅವಾಗ ಹೆಂಡ್ರಿದ್ದಿಲ್ಲ, ಅವಾಗ ಇದ್ದಿಲ್ಲ ಮಾತು.
I ಹ ಏನಿಲ್ಲಳಪ್ಪ, ನಾಲಿಗೆ ಮನುಷ್ಯನ್ ಒಂದೇ ಇರ್ಬೇಕು, ನಾಲಿಗೆ ಗತೆ ಅಡ್ಡ ಇರಬಾರ್ದು.
ನಾಲಿಗೆ ಅಪ್ಪಾಜಿ, ನನ್ನ ನಾಲಿಗೆ ಗತಿ ಆಡಿಲ್ಲೋ.
ಹಾವಿನ ಗತೆ ಅಡ್ಡ ನಾಲಿಗೆ ಇರಬಾರ್ದು ಅಂದೆ.
ನೀ ಆ ಸ್ಪೀಡ್ನ್ಯಾಗ ಮಾತಾಡ್ಬಿಡೋ, ನಂಗೆ ಏನೋ ದಿಕ್ಕು ತಿಳಿದಿಲ್ಲ.
ಹಂಗ ನಾವು ದಿಕ್ಕ ತಪ್ಪಿಸೇ ಬಿಡ್ತನ.
ಮದ್ವೆ ಅದೇ
ಯಾರ್ದ ಏಕಿನ ಹೋಲ್ ಬಿಡ, ಆದಿ ಬಿಡ. ಮತ್ತ ಯಾವ ಮಾಡಲ್ಲ,
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಐತಿ.
ಮತ್ತ ಚೆಸ್ಸಿ,
ಮಹೇಂದ್ರ
ಮತ್ತ ಟ್ಯೂಬ್ ಟೈರ್ ಯಾವ್ದು?
ಅಮ್ಮಾರಪ್ಪು.
ಎಮ್ ಆರ್ ಎಫ್ ಕೇಳಿದೆ, ಇದ್ಯಾದ್ಲಿ ಎಮ್ ಆರ್ ಎಫ್?
ಇದು ನಾ ತಯಾರು ಮಾಡಿ ಟ್ಯೂಬ್ ಇದು ಅಮ್ಮಾರಪ್ಪು.
ಯಾಕೆ ಹಾಳಾಗಿ ಹೋಗು. ಟ್ಯೂಬ್ ಯಾವ್ದೈತಿ?
ಏ ಟ್ಯೂಬ್ಲೆಸ್ ಐತಿ, ಇನ್ನೂ ಟ್ಯೂಬ್ ಹಾಕಿಲ್ಲ, ಮುಂದೆ ಬರುತ್ತ.
ಒಳ್ಳೇದು. ಪಂಚರ್ ಆದ್ರೆ ಬೇಕಾದಂಗೆ ಇಪ್ಪತ್ತೈದು ಕಿಲೋಮೀಟರ್ ಬೇಕಾದಂಗೆ ಹೊಡಿ.
ಟೈರ್ ಹಿಡಿದ್ರೆ ಹೂ ಬಿಡ್ತು ನಿಂಗ.
ಹಾ ಊದಿ ಬಿಡ್ನಿ ಎಲ್ಲ ಓಕೆ.
ಮತ್ತೆ ಏಕೆ
ಐಲ್ ಯಾವ್ದಾಗ್ತಿ?
ಸ್ವಂತ ನಂದ ಆಯಿಲ್.
ನಾ ಏನ್ ನಂದು ಹಾಕಣ್ಣೆ ಅಲ್ಲೇ?
ಏ ಹಂಗಿರಂಗಿಲ್ಲ, ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಓ ಹಂಗಾಗ್ಬಾರದಪ್ಪ, ಮತ್ ಒತ್ಕೋತ ಅಡ್ಡಾಡ್ದು
ಅದಕ್ಕ ಹಾ ಬೋಳಿ ಮಗ ಕಟ್ಟಪ್ಪರಿ ಆಯಿಲ್.
ಬರ ಬರ ಆತ ಬಿಡ.
ಹಾ ಅಪ್ಪಾಜಿ ಆರಾಮದಿಲ್ಲ ನೀನು?
ಆರಾಮದನ ಅಪ್ಪಾಜಿ.
ಏನಪ್ಪ ದುಡ್ಕೊಂಬಂದಿ ಸುಸ್ತ?
ಏನ್ ದುಡ್ಕೊಂಬರ್ತೀವಿ ಇಲ್ಲಿ?
ಲೇ ಅಲ್ಲಿ ಟೈಲ್ಸ್ ಜೋಡ್ಸಂತ ಹೇಳಿದ್ರೆ ನೀ ಹಂಗಿನ ಮಾಡ್ಕೊಂಡ್ ಬಂದ್ಬಿಟ್ಟು ಟೈಲ್ಸ್ನಾಗ.
ಹಂಗ ನಾನು ಟೈಲ್ಸ್ನಾಗ ಹಂಗಿ ಮಾಡ್ಕೊಂಬಂದೆ.
ಹ್ಮ್ ಬರ್ಲೆ?
ಇವೆಲ್ಲ ಚೀನಾದಾಗ ಇಂತಾವ್ ಹಾಕೊಂಡ್ ಅಡ್ಡಾಡ್ತಾವು.
ಹೌದಾ? ಚೀ ಹಾ ಏನಂತ?
ಅದು ಹೋಲ್ ಬಿಡು. ಆಕಿಗೆ ಹೇಳು, ನಮ್ ದೋಸ್ತ್ ಬಂದಾನ, ಸ್ವಲ್ಪ ಚಂದಂಗ್ ತೆಗೆದು ತೋರ್ಸತ್ ಹೇಳು.
ಹಾ ಏ ಏನಲ್ಲೇ
ಮಕಾಲಿ
ಹಂಗ ಹೇಳ, ಕೌನ್ಸ್ದಾಗಿಟ್ಟು ಬಡಿಬೇಡ.
ಕೌನ್ಸ್ನ್ಯಾನ್ ತಕೊಂತವ.
ಹಾ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಹಾ
ಹ್ಮ್ ಅದನ್ನು ಅದನ್ನು ಹೇಳು.
ಇನ್ನು ಸೆಂಟೆನ್ಸ್ ಹೇಳ, ಅದನ್ನ ಹೇಳಂತ ಡೈರೆಕ್ಟ್ ಆಗಿ. ಇವ ನನ್ನ ಜೀವದ ಗೆಳೆಯ, ನನಗೇನೇ ಬೇಕಾದ್ರೂ ನನಗೆ ಸಹಾಯ ಮಾಡ್ಯಾನ.
ಅದನ್ನು ಹೇಳು.
ಯಾವುದು
ಹತ್ತು ತಾಸು ರಾತ್ರಿಯಾಗ ಕೇಳಿದ್ರು ಕೊಟ್ಟನಂತ ಹೇಳು.
ಏನು?
ರೊಕ್ಕ ರೂಪಾಯಿ ಏನ್ ಬೇಕಾದ್ರೂ ಕೊಟ್ಟನು.
ಹಾ, ನನಗೇನೇ ಪರಿಸ್ಥಿತಿ ಗಂಭೀರ ಇದ್ರು ನನಗೆ ಕೇಳಿದಾಗ ರೊಕ್ಕ ಕೊಟ್ರ ನಾವ.
ಹ್ಮ್ ಹ್ಮ್
ಅದಕ್ಕಾಗಿ ನೀ ಅವ್ನ್ ನಾಚಕ್ ಹೋಗ್ಬಾರ್ದು.
ಅದನ್ನು ಹೇಳು.
ಯಾವುದು?
ಇನ್ನು ಮುಂದೆ ನಾ ಇಲ್ದಾಗ ಎಲ್ಲ ಅವ ಅಂತೇಳು.
ಹಾ ನಾ
ಈಗ ಮನ್ಯಾಗ ಸಟ್ನ ಚಾ ಪುಡಿ ಖಾಲಿ ಆತಪ್ಪ.
ಹಾ
ಈ ಕಿರಾಣಿ ಅಂಗಡಿಗೆ ಹೋಗಾಕ್ ನೀ ಇರಂಗಿಲ್ಲ, ಮತ್ತಕ್ಕೇನ್ ಹೆಣ್ಮಗಳ ಹಸಿ ಮೈಯಾಗ ನಡ್ಕೋತ ಹೋಗ್ಬೇಕನ?
ಹಾ ಹಲೋ ಸರ, ತಿಂಗಳಿಗೆ ಏನ್ ಬೇಕು ರೇಷನ್ ಹಾಕಿರ್ತನ.
ಆದ್ರೂ ಏನಾರ ಕಡಿಮೆ ಬೀಳುತ್ತ. ಅವಾಗ ಪಟ್ನ ನಾ ಇದ್ನಿ ಅಂದ್ರೆ ನೀ ಇರ್ಲಿಲ್ಲ ಅಂದ್ರೆ ನಾ ಮಾಡ್ತೀನಿಲ್ಲ.
ಬೇಡ, ನೀ ನನ್ನ ಮನೆ ಕಡೆನೇ ಬರಬೇಡ.
ಯಾಕೆ
ನಂದೇನೋ ದೋಸ್ತ ಇದ್ರು ಬಸ್ ಸ್ಟ್ಯಾಂಡ್ನಾಗ ಮಾತಾಡ್ಕೊಂಡು ಹೊರಗೆ ಬರ್ಬಿಡ್ತನ.
ಅಂತ ಆತ್ಮ ದ್ರೋಹಿ ಇದಿಲ್ಲಿ.
ನಾ ಹಂಗಾದಿಲ್ಲ, ಯಾಕಂದ್ರೆ ನಾ ನನ್ನ ಮೇಲೆ ನನಗ ವಿಶ್ವಾಸ ಇಲ್ಲ ಮಗ. ಆ
ಅದಕ್ಕ ಇಪ್ಪತ್ತು ದಿವ್ಸ ಕಂಪ್ನಿಗೆ ಹೋಗಿರ್ಲಿ ನೀ.
ಹ್ಞೂ ಕಳ್ಸಿದ್ರಲ್ಲ ಎಲ್ಲಾರು ಕೂಡಿ. ಅವಿ ಇವ ಭಾಳ ನನಗ ಪ್ರೀತಿ ವಸ್ತು, ಇವಂಗ ನಾಚಕ್ ಹೋಗ್ಬೇಡ.
ಹ್ಮ್ ನೀ ಕೈ ತೆಗಿಯೋದು ನನಗೆ, ಕೈ ತೆಗೆದ್ ಮಾತಾಡ.
ಸ್ಟೈಲ್ ಹೊಸ್ದಾಗಿ ಮದುವೆ ಆಗೈತಿ ಮಗನ. ಅದಕ್ಕಾಗಿ ನಾ ಹೇಳೋದು ಅರ್ಥ ಮಾಡ್ಕೋ. ನೀನು ಅವಂಗ ತುರ್ಸು
ನನಗೇನು ಗಜ್ಕರ್ನಾಗೈತೆ ಅಲ್ಲೇ ತೋರ್ಸಾಕ? ಇವ ಯಾವಲೆ
ತುರ್ಸು.
ತೋರಿಸು.
ಇದು ಇಂಗ್ಲೀಷ್ನಾಗ ತುರ್ಸು, ಇಂಗ್ಲೀಷ್ ಬರ್ಲಿಂಗ.
ಇಂಗ್ಲೀಷ್
ಅದಕ್ಕಾಗಿ ಇವ ನನ್ನ ಆತ್ಮೀಯ ಸ್ನೇಹಿತ, ಅವಂಗ ತುರ್ಸು.
ಹಿಂದಿ ಒಳಗೆ ಕೆರ್ಕೋತಾರನ?
ನಕ್ಕೋಜಿ.
ಇಂಗ್ಲೀಷ್ನ್ಯಾಗ ತುರ್ಸು, ಹಿಂದಿ ಒಳಗೇನು ಕೆರ್ಕೋನ?
ಕೆರ್ಸ್
ಕೆರ್ಸ
ಕ್ಯಾಜಿ
ನಕ್ಕೋಜಿ.
ಏನಂತಳ್ಳಿ ಆಕಿ?
ಹಾಕೋಜಿ,
ಇಲ್ಲ
ನನಗೂ ಹಾಕೋಜಿ. ಕೆಟ್ಟ ಕಾಮಿಡಿ ನಟಿ
ಎಲ್ಲರಿಗೆ ಹಾಕೋಚಿ ಅಂದಳಾಕಿ.
ಲೇ ನಕ್ಕೋಜಿ ಅನ್ಲಕ್ಕಿ.
ನ ಐತೆನ ಅಲ್ಲಿ?
ಹ್ಞೂ ಬೇಡ ಜಿ ಅಂದ್ಲ, ಬೇಡ ರೀ ಅನ್ಲಕ್ಕಿ ನನಗ.
ಓ ಅಂದ್ರ ನಿಂದ ಬ್ಯಾಡ ಆತ ಆಕಿಗೆ.
ಓ ನಾ ಅಲ್ಲ ಅಲ್ಲೇ ಈ ಮಂಗ್ಯನ ಮಗ ಚಲೋ ಗಂಟು ಬಿದ್ದ. ನಾನು ಮುಖ ತೋರಿಸ್ತೀನಿ, ಆಕಿ ಬೇಡ ರೀ ಅನ್ಲಕ್ಕಿ.
ಅದನ್ನ ತರ್ಸತ್ತೇಳು.
ಇನ್ನು ಇನ್ನು ನೋಡು ಹೊಡೆದ್ ಬಿಡ್ತೀನಿ.
ಹಾ
ಏಯ್ ಗಂಡಗೆದುರು ಮಾತಾಡ್ತಿ, ನಾ ತುರ್ಸಂದಲ್ಲಿ ತುರ್ಸ್ಬೇಕಂತ ಹೇಳಿದ್ರೆ ನಿಂಗ ತುರ್ಸು, ಯಾಕೆ ತುರ್ಸಾಗಿಲ್ಲ ನೀನು?
ಹಾ
ಈಗ ಆಕಿ ಹಿಂಗ್ ಮಾಡತ್ತಾಳ ಯಾಕೆ ಹೇಳು?
ಏಕ
ಚುಡುಜಿ ಚುಡುಜಿ ಅಂತಾಳ ಆಕಿ.
ಲೇ ಬದ್ಮಾಸ್ ನನ್ನ ಮಗನ, ಮದುವೆ ಆಡ್ರ ಹತ್ರ ಹೆಂಡ್ರಲ್ಲಿ ಹೆಂಡ್ರಿಗೆ ಏನ್ ಬೇಕದನ್ನ ತಿನ್ನಿಸ್ಬೇಕು.
ಯಾರವ ಏನ್
ಲೇ ಆಕಿ ಚೋಡಾ ತಿನ್ನೋಂಗ ಚೋಡಾ ತಿನ್ಸಕ್ ಬರ್ತಲ್ಲ,
ಅವನವನೊಂದು ಹಿಂದಿ ಕ್ಲಾಸ್ ಇಡ್ಲ ಇಲ್ಲ ನಾನು.
ಮತ್ತ ಚೋಡು ಚೋಡೋಜಿ ಅಂದ್ರೆ ಬಿಡು ಅಂದಂಗ.
ಚುಡೋಜಿ ಅಂತಂದ್ರೆ ಬಿಡು ಅಂದಂಗ, ಮತ್ತೆ ಬಿಡು ಅಂದಂಗ ಅದು.
ಯಪ್ಪ ಅಂದ್ರೆ ಮತ್ತ
ಈ ನೋಡ ಮತ್ತೊಮ್ಮೆ ಮಾಡ್ತಾಳ ಅಭಿನಯ, ತುರ್ಸಾಕ್ ಒಲೆ ಅಂತ್ಯ. ಹ್ಞೂ ಏನಂದ ಹೇಳಕ್ಕಿ?
ಏನಂದಳಕ್ಕೆ
ಮುಜೆ ಸರ್ಮತ್ತಿಂದ ಆಕಿ.
ಅಲ್ಲಿ ಇಂಥ ತಂಡ್ಯಾಗ ಈಕೆ ಸರ್ಬತ್ ಬೇಕಂದ್ರೆ ಈಕಿನ ಯಾರ ಎಡ್ ಬೆಡಕಿಲ್ಲ ಈಕಿನ. ಇದೈತಿ ಕುಡ್ತಾಳೇನ ಕೇಳಿ, ಲಸಿ ಐತಿ ಕುಡ್ತಾಳ.
ಏನು ಆಕಿ ಗಟ್ಟಿಯಾಗಿ ಬರುದಿಲ್ಲ.
ಅಳ್ಳಕಂದ ಆಕಿಗೆ ಅಳ್ಳಕಂದ ಬೇಯಿಸ್ಬಿಟ್ಟು ನೆಕ್ಕಾಕು ಅನುಕೂಲ ಆಗತ್ತೆ ನಿನ್ಗೆ.
ಹ್ಮ್ ಆಕಿ ಎಲ್ಲ ಹಿಂಗದಳ.
ಹ್ಮ್ ಹ್ಮ್
ಆಕಿ ಮೊದಲಿನ ಹಿಂಗಾಕಿ ಚುಡುಜಿ ಮುಜಿ ಶರ್ಮಾತಿ ಅಂದ್ಲಕ್ಕಿ ಪಾಪ. ಹ್ಮ್ ಅವಿ ಗೋ
ಹೌದಾ? ನಾಚಕ್ ಏನಾಯ್ತು ಬಿಡು, ಹಿಂದಲ್ದ ಮುನ್ನಾಳ್ ನೋಡವಲ್ಲ. ಅಲ್ಲ ಓನ್ಯಾಗ ಅಡ್ಡಾಡ್ತಿರ್ತಾನೆ, ಏನು ಸೆರಗ್ ಮುಚ್ಕೊಂಡ್ ಅಡ್ಡಾಡ್ತಾಳ ಈಕಿ?
ಹೇ ನೋ, ನಾ ಮನಿಯೊಳಗೆ ಹಾಕಿದ್ ನೀವು ಹೊರಗ ತೆಗಿದಿಲ್ಲ ಅಲ್ಲ
ಒಮ್ಮೆರ ತಕೊಂಡ್ ಕೂತೇ ಇರ್ತಾಳ ಇಲ್ಲ? ಯಾಕೆ? ಹ್ಞೂ, ಅಲ್ಲೇ ಒಳಗ ಬೂಸ್ ಬಂದಳಂದ್ರೆ ಏನ್ ಮಾಡ್ತೇ?
ಸರ. ಅದಕ್ಕಾಗಿ ಹಿಟ್ಟು ಇಟ್ಟಿರ್ತೀನಿ ನಾ,
ಓಹೋ,
ಹಿಟ್ಟು ಹೊಡೆದು ಬಿಡ್ತೀನಿ ಆಕಿಗೆ. ಅವಿ
ಡಾಂಬರ್ ಗುಳಿಗೆ ಇಡ್ಲಿ.
ಅವಿ ಸಾಕು ಸಾಕು. ಹಾ, ಅವಂಗ ತುರಿಸ್ಬೇಕು ನೀನೀಗ.
ಹ್ಮ್ ಹ್ಮ್ ತಗೊಳ್ಳೆ ತಗೊಳ್ಳೆ ನನ್ನ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ? ಮ್ಯಾಗಿನ ಎರಡರೊಳಗ ಒಂದ್ ತೊಗೊಂಬಿಡು.
ಬಾ ಬಾಯ್ ಹೋತಾ ನಿಂದು? ಹ್ಯಾಪಿ ಬಾಯ್ ಹೋದಡಿ. ಬಂತ ಬಂತ ಬಂತ. ನನ್ನ ಹೆಂಡತಿ ಆಯುರ್ವೇದಿಕ್ ಡಾಕ್ಟರ್ ಬಾಬಾ, ಎಲ್ಲಿ ಬಡ್ರ ಬಾಯ್ ಬರ್ತ ಗೊತ್ತ ನನಗ ನೋಡು ಬಡದ್ಲಕ್ಕು ಟೋಪಿ ಬಂತ.
ಈಕಿ ಏ ನನ್ ತೆಕ್ ಇಲ್ಲದ ಅವನ್ ತೆಕ್ ಏನೈತತ್ತ ಅವನ್ ಮದ್ವೆ?
<laughs>
ಏನೋ ಅವನಕಿಂತ ಸ್ವಲ್ಪ ಸಾಂದ್ ಇರ್ಬೋದು ನಂದು
ಏನಲೇ
ಏ ಏ ಏ ಹಾ ಏನ
ಮನಸ್ಸು. ಅವ ಹಿಂಗದನ, ಅವನ ಸೈಜಿಗೆ ಮುಷ್ಟಿ ತಕ್ಕಂಗ ಮನಸ್ಸು ಇರ್ತಂತ. ಅವನ್ ದ್ವಾರದೈತಿ ಅವನ್ ತಕ್ಕ.
ಹಾರ್ಟ್ ಅಲ್ಲೇ
ಯಾಕೆ ಹೊಯ್ಕೊಳಕತ್ತಿ? ಅವ್ರ ಸಾಯಿಸ್ತಕ್ಕ ಅವ್ರದ್ದು ಇರ್ತೈತಿ ಮನಸ್ಸು.
ಹ್ಮ್, ಅದ ಹಂಗೈತಿ.
ಮನಸ್ಸು ಮಮ್ಮ, ಮನಸ್ಸು ಮಮ್ಮ.
ಲೇ, ಮುಸ್ಟೆಟ್ರು ಹಾರ್ಟ್ ಅಲ್ಲ,
ಮತ್ ಮನಸ್ಸಂದ್ರೆ ಏನ್ ನಿಮ್ ಸಿಗೋ ಅನ್ಲೇ?
ಮನಸ್ಸು ಬ್ಯಾರೆಲೇ.
ಏ ಎರಡು ಒಂದ ಬಿಲೆ ಸಿಗೋ ಬೇರೆ ದೊಡೋ ಬೇರೆ ಅನ್ನ, ಇಬ್ರು ಒಂದವ್ರು.
ನಾ ಇಲ್ಲ, ಆಕಿ ದೊಡ್ಡಾಕಿ, ಈಕೆ ಸಣ್ಣಾಕಿ.
ಮತ್ ಇದ್ರಾಗೂ ಹಂಗ ದೊಡ್ಡ ಇದ್ದು ಅಂದ್ರ ಹಾಲ್ಟು, ಸಣ್ಣ ಇದ್ದು ಅಂದ್ರ ಮನಸ್ಸು. ನಂದು ಮನಸ್ಸು, ನಿಂದು ಹಾಲ್ಟು.
ನಾ ಕುಂತ
ಉಪೇದೈತೆ ಮಗಣ, ಅದಕ್ಕಲ್ಲೇ ನಿನಗೆ ಸಾಲಿಗೆ ಹೋಗೋಣದು.
ನಾ ಮಾಸ್ತರ್ ಬ್ಯಾಡ ನನಗ.
ಹಿಂಗ್ಯಾಕ್ ಮೋಸ ಮಾಡ್ಬೇಕಾಗಿತ್ಲೆ?
ಹ್ಞೂ, ನಾನು ಅದ ಅಂತೀನಿ.
ಲೇ ದೋಸ್ತ, ನಾ ಬರ್ಗಟ್ ಕೂತ ನನ್ಗೊಂದ್ ಇದೊಂದ್ ಬಿಟ್ಟು ಬಿಡು ಅಂದಿದ್ರೆ ಬಿಟ್ಟು ಬಿಡ್ತಿದ್ದೆ.
ಏನ್ ಮಾಡೀನಿ? ಏ
ಏ
ನಾ ಪಾರನ್ ಹೋಗಿ
ಮಮ್ಮಾರಿ
ಯಾಕೋ ಅವರಿ
ಬರುದ್ರ
ನಿಮ್ಗ ತೊಳಾಕತ್ತಾರ್ರಿ
ಏ ನಂಗೆ ರೂಢ ಐತ್ರಿ ಅವ್ನ ಕಡೆ.
ರೂಢ ಐತ್ರಿ.
ಇನ್ನೂ ಈ ಸೋಪ್ ತೊಗೊಂತಾರ ಗಪ್ರಿ ಅವ ಪಾಪ.
ಅದು ಇದು ಬಿಟ್ಟು ನನ್ನ ಪಾರನ್ ದುಡ್ಯಾಕ್ ಹೋಗು, ಆಮೇಲೆ ಅಕ್ಕಿ ಮದುವೆ ಅಕ್ಕಿ ಹಂಗ ಹಿಂಗ ಅಂತ ಕಳಿಸಿ ನೀವು ಇಬ್ರು ಕೂಡಿ ಕಳ್ಳಾಟದಲ್ಲಿ ಮದುವೆ ಆದ್ರೆ ಏ ಅವೇನೋ ನಿನಗೆ ಮೋಡಿದ ಮೋಡಿ ಮಾಡ್ಯಾನವ ನಿನಗ. ಕೆತ್ತೆಸೆದು ಬಿಡು ಅವ ಕಟ್ಟಿದ ತಾಳಿಯನ್ನು.
ಕರೇನಾ?
ಸಮಾಜ ನಿನ್ನನ್ನು ತಾಳಿ ಇಲ್ಲದ ಬೋಳಿ ಎಂದರೂ ಚಿಂತೆ ಇಲ್ಲ.
ಕಿತ್ತೆಸೆದು ಬಿಡು ಆ ಮಂಗ್ಯನ ಮಗ ಮಸಕ್ ಮಖಕ್ಕೋಸ್ಕೆ.
ಇನ್ನೊಮ್ಮೆ ಹೇಳ, ಇನ್ನೊಮ್ಮೆ ಹೇಳೋದನ್ನ ಕೇಳಿಲ್ಲ ನಾನು. ಮೊಸಕ ಮೊಕ
ಆ ಮಂಗ್ಯನ ಮಗ ಮಖ ಕೆಸೆದು ಬಿಡು ಆ ಕಿತ್ತು ತಾಳಿ.
ಚಂದಂಗೆ ಹೇಳದ್ನ
ಏನ್ ಹೇಳಿ, ತಾಳಿ ಇಲ್ಲದ ಬೋಳಿ.
ರಿಪೀಟ್ ಬೋಳ್
ತಾಳಿಲ್ಲ ಬೋಡ. ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ರುಕೋ ಜರ ರುಕೋ, ಬಡಿಬೇಡ. ಪಾಟ್ನ ಬಡದ್ ಬಿಟ್ಟು ನಿಮ್ ಮಂದ್ಯಾಗ ಹೋಗಿ ಬೀಳ್ತಿ. ಮತ್ ನೀ ಮೊದ್ಲ ಕಾದ ಕೂತಾರ ಅವ್ರು ತಗೊಂಡ್ ನಾಲ್ಕು ದಿನ ಹೊರದಾಗ ಬಡ್ಕೊಂಡ್ ಮತ್ ನೀ ಲಗ್ನ ನೀ ಆಗೋಲ್ಯಾಕ ರೇಪ್ ನಾನ ಮಾಡ್ತಾನ ಮತ್ತ.
ಏ
ಅವಿ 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 ಹಂಗ ಪರಪುರುಷನ ಬಡಿಬಾರ್ದು. ಅವ ಪರಪುರುಷವ, ಪರಪುರುಷನ ಮುಟ್ಟಬಾರ್ದು ಅವಿ. ಸತ್ರ ಬಿಡು ಹೋಲಿ.
ಇನ್ಯಾವ ನನ್ನ ತಂಟೆಗ ಬರಂಗಿಲ್ಲ ಅವನು.
ಯಾರ ನೀ
ಅವಿ ಒಂದು ಮಾತು ಹೇಳಿ
ಅದ ಕಣ್ಣಾಗ ಬಾಳ ನಟಿತದ.
ಸಾವು ಮಟನು ನೀನು ಬಿಡುದಿಲ್ಲ.
ಅವಿ.
ನಿಮ್ಮ ನನ್ನ ಕಣ್ಣಲ್ಲ ನಂದು ಅದು ಹೋಗ್ಲಿ, ನಿನ್ನ ಬಿಡುದಿಲ್ಲ. ಬೇಕಾದ್ರೆ ನಾಳೆಗೆ ಇಳಿಗೆ ತಂದು ನಾಲ್ಕು ದಿನ ಉಪ್ಪಿನಕಾಯಿ ಹಚ್ಚು, ದಿವಸ ಒಂದೊಂದು ತಗೋ.
ಎಟ್ಟಕ್ಕೂ ಬಗ್ವಲ್ಲೋ ನೀ.
ನೀ ಏನ್ ಮಾಡಿದ್ರು ಬಗ್ಗು ಮಗನ ನಾ ಅಲ್ಲಿ. ಯಾಕಂದ್ರ ನಾವೆಲ್ಲ ಹೊಳಸ್
ಹೌದ್ ಬಿಡ, ಚಪ್ಪಲ್ ಹರಿದ್ರ ಪರಕ ಬಿದ್ದಿಲ್ಲ ನಿನಗ.
ನನಗ್ ಚಪ್ಪಲಿ ಹೊಡ್ಲಿಲ್ಲ ಅಂದ್ರೆ ನಿದ್ದೆ ಹತ್ತುದಿಲ್ಲ ನನಗೆ. ಒಮ್ಮೆ ಪಗಾರ ಕೊಟ್ಟು ಹೊಡಸ್ಕೊಂಡ್ ಮಕ್ಕಳು ಮಗನ ನಾನ ಅಲ್ಲ, ನಾವು ಹೊಳಸಲ್ ಮಂದಿನ ಹಿಂಗ ನಾವು ಏನಾದ್ರೂ ಅಂಜು ಮಕ್ಕಳ ನಾವು.
ಅಟ್ ಬರಗೆಟ್ಟ ಬಿಟ್ಟಿ ನೀನು.
ದೋಸ್ತ ನಿನಗರ ಕರುಣೆ ಐತಿಲ್ಲಿ, ಹೇಳಾರ್ದ ಮದುವೆ ಆದಿ ಆಗೋ ಲೆಕ್ಕ. ಫಸ್ಟ್ ನೈಟ್ ಕರೆ ಹೇಳಪ್ಪ.
ನೋಡಲ್ಲಿ ಪಾಪ ಅನ್ನಾಗ ನೋಡಲ್ಲಿ ಹೋಗ್ ಒಂದಿನ ಅವ್ನ್ ಪಾಪ ಅನ್ನ ಬಾ ಅಂತ ನೋಡಿ ನೀನು ಹೋಗ್.
ನಾವು ಗಂಡ್ಗಂಡಸ್ರಿ ಗಂಡ್ಗಂಡಸ್ರಿ ಕೋಲಾಟ ಆಡ್ ನಾನು ಹೆಂಗ್ ಮಾಡ್ತಿಲಿ?
ಏನ್ ಅರ್ಥ? ನೀ ಏನ್ ಮಾತಾಡಕತ್ತಿ ಗುರ್ತಾಗಲ್ತ ನಾ ಎಲ್ಲಿದ್ದೀನಿ ಅಂತಂದು.
ನಂದ ಕಣ್ ಕಾಣೋಲ್, ನಾ ಏನ್ ಮಾತಾಡಕ್ ನನಗ ತಿಳಿವಲ್ದು.
ಅಪ್ಪಾಜಿ ನಾ ಏನ್ ಮಾತಾಡ್ಬೇಕು ಈಗ?
ನೋಡು ದೋಸ್ತ, ಗಲ್ಲಿಗೇರಿಸ್ಬೇಕಾದ್ರು ಅವ್ರ ಕೊನೆ ಆಸೆ ಏನೋ ಅಂತ ಕೇಳ್ತಾರ.
ಹಾ ಹೌದು ಹೌದು ಹೌದು.
ಈಗ ನಾನು ಅರ್ಧ ಡೇ ಡೆತ್ ಆಗಿನಿ, ನಂದು ಒಂದು ಕೊನೆ ಆಸೆ ಐತಪ್ಪ.
ಹಾ ಏ ಅಪ್ಪಾಜಿ ಏನ್ ಕೊನೆ ಆಸೆ ಹೇಳ್ಬಿಡು.
ಏನಿಲ್ಲಪ್ಪ, ಅದ್ನೊಂದು ನೋಡೇ ಹೋಗವನ್ನ.
ಏನ?
ನನ್ನ ಜೀವನದಾಗ ಅಂಕರು ಪ್ರಥಮ ರಾತ್ರಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಿಮ್ದಿಬ್ಬರದು ಹೆಂಗಿದ್ರು ಇವತ್ತೈತಿಲ್ಲ, ಒಂದ್ ಹತ್ತು ನಿಮಿಷ ನೋಡಿ ಹೋಗ್ಬಿಡ್ತಾನೆ.
ಹಾ ಅಪ್ಪಾಜಿ ಅದು ಮನ್ಯಾಗ ಇಟ್ಕೊಂಡಿಲ್ಲ ನಾವು, ಸರ್ಕಲ್ದಾಗ ಇಟ್ಬಿಟ್ಟಿವಿ ಅದನ್ನ.
ಓ ಮತ್ತೆ
ನೀವ್ ಯಾವಲೇ ಇವ ಬಲೆ ಹುಚ್ಚ ಅದನ್ನ ಮಂದಿ ತೋರ್ಸಿ ಮಾಡ್ತಾರ ಅಲ್ಲಿ ಅದನ್ನ.
ಅಂದ್ರ ಓಪನ್ ಶೋ ಮತ್ತ
ಗಂಡ ಹೆಂಡತಿ ಅಷ್ಟೇ ಇರ್ತಾರ ಅಲ್ಲಿ.
ಕೂಣ್ಕಿರ್ಬೇಕು ಹಿಂಗೆಲ್ಲ ಅವು.
ನಿನ್ನ ಮೈಕ್ ತಗೊಂಡ್ ತುರ್ಕಿ ಮೂಗನ್ಯಾಗ ಹೋಗಿರ್ಬೇಕದ್, ಹಿಂಗ್ ನೆತ್ಯಾಗ ಬಂದಿರ್ಬೇಕದ್. ಹೊಟ್ಟುರ್ಯಾಗದ ತಗಿ ಮಸಾಲೆ ರೈಸ್ ಒಂದ್ ಉಳ್ದತ್ತಲ್ಲ, ಅದಕ್ಕೆ ಹೊಟ್ಟುರ್ಯಾಗದ ತಗಿ.
ಅಪ್ಪಾಜಿ ಪ್ಲೀಸ್ ನಾವು ಬಿಟ್ಬಿಡು ಫಸ್ಟ್ ನೈಟ್.
ಆ ಏನು ಮಾಡ್ಕೊರ್ಲೆ, ನಿಮ್ಗೆ ಯಾರು ಬೇಡ ಅಂದಾರ? ನೀ
ಮತ್ ನೀ ಇಲ್ಲೇ ನಿಂತ್ರೆ ಹೆಂಗೋ ಹಾಡಾಡಿ ಒಳಗೆ ಹೋಗ್ಬೇಕು ನಾವು ಅದಕ್ಕ.
ಏನ್ ಹಾಡಾಡೊಳಗೆ ಹೋಗಿ ಫಸ್ಟ್ ನೈಟ್ ಮಾಡ್ಕೋತೀರ? ಹಕ್ಕತ್ತ ತಿಳಿದ್ರನ?
ಯಾಕ?
ಎಂದೋ ಒಂದು ದಿನ ನಡೆದಂತ ಘಟನೆಯನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿ ಹೇಳ್ತಾ ಇದ್ದೀನಿ.
ಆ
ಅವನೇನ್ ನೋಡಿ ಮದುವೆ ಏನ ಅವನ್ ತೆಕ್ ಅದೇ ಇಲ್ಲ.
ಏನ
ಹದಿನೈದು ನೂರು ರೂಪಾಯಿ ಆಸೆಕ್ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವು ಮಂಗ್ಯನ ಮಗ.
ಹಾ ಕರೇನ್ರಿ ಅವ್ ಹೇಳುದು.
ಆ ಯಾವ್ದು ಏನ್ ಮಾತಾಡಿದ?
ನಿಮ್ದು ಅದ ಇಲ್ಲ, ಮತ್ತ ಹೆಂಗ್ ಮಾಡ್ಲಿ?
ಮೈ ಹೂನ
ಇಲ್ ಬಾ, ಅದ ಸಪ್ಳ ಆಗಂಗಿಲ್ಲ ಬಾ. ಇಲ್ಲಿ ನಾನ್ ಸಪ್ಳ ಮಾಡ್ತೀನಿ ಬಾ, ನಾ ಸಪ್ಳ ಮಾಡ್ತೀನಿ ಬಾ.
ಏನಾತು, ಏನ್ ನಡತಿಲ್ಲ ಒಟ್ಟ ಏನಿಲ್ಲ ಅಂತ.
ನಿನಗ ಅದ ಇಲ್ಲಂತ್ರಿ, ನಾ ಹೆಂಗ್ ಮಾಡ್ರಿ?
ಅಯ್ಯ
ಮೈ ಹೂನ
ಈಗರ ಆಗೈತ್ರಿ.
ಅಲಾಲ ಹಗಲೆಲ್ಲ ತಾಳಿ ತೋರಿಸ್ಬೇಡ, ನಿನ್ನ ಅಂಜಿಕೆ ಬರುತ್ತೆ ನನಗ. ಅದಲ್ಲೇ ಇರ್ಲಿ, ಏನಿಲ್ಲ.
ನಿಂದ ಅದ ಇಲ್ಲ ಅಂತ,
ಓ
ನಿಂದ ಅದ ಇಲ್ಲ ಅಂತ.
ನೀ ಸರಿ ಕಡೆ. ಆಕಿಗೆ ಪ್ರಾಕ್ಟೀಸ್ ಕೊಟ್ಟೆ, ಆ ಮಂಗ್ಯನ ಮಗ ಸಿಗಬೇಕ್ರೆ ನನಗ. ಅವ ಉಪ್ಪಿಟ್ಟು ತಿರ್ಸಿ ತಿರ್ಸಿ ಹೊಡಿತ್ ನೋಡ ಅವನು. ನಿಮ್ದು ಅದ ಇಲ್ಲ ಅದ ಇಲ್ಲ ಏನಿಲ್ಲ ಅಂದು
ಮೊನ್ನೆ ಮಕ್ಕಳ ಆಪರೇಷನ್ ಆತ್ಲ.
ನರ ಇಲ್ಲ ಅಂತ ಹೇಳ್ಬೇಕಲ್ಲ. ಅದ್ ಯಾವಾಗಿಲ್ಲ ಆಯ್ತು ನನಗ?
ಮೊನ್ನೆ ಐದ್ನೂರು ರೂಪಾಯಿ ಫೋನ್ ಪೇ ಮಾಡಂದಲ್ಲ, ನನ್ನ ಹತ್ರ ರೊಕ್ಕಿಲ್ಲ, ನಾವು ಕರ್ಕೊಂಡ್ ಹೋದ ಜಾಗಕ್ಕೆ ಬಂದೆ ಅಂದ್ರೆ ನಿನಗೆ ಸಾವಿರ ರೂಪಾಯಿ ಕೊಡ್ತೀನಂತೆ.
ಹ್ಞೂ ಹ್ಞೂ ಆ ಜಮಖಂಡಿ ಕ್ರಾಸಿಗೆ ಬಂದ್ರಲ್ಲ ನೀನು ಎಲ್ಲಿಟ್ಟು ಬಸ್ಸೆ?
ಕರ್ಕೊಂಡ್ ಹೋದ್ನ. ಹಾ, ಅಲ್ಲಿ ನಿನಗೊಂದು ಸುಂದಿನ ಇಂಜೆಕ್ಷನ್ ಮಾಡಿದ್ರ ಮುಂದೆ ನಿನಗೇನಾದ್ರೂ ನೆನಪಿದ್ಯಾ?
ಹ್ಞೂ ಏ ಮಕ್ಕೊಂಡಪ್ಪ, ಬೆಳಿಗ್ಗೆದ್ದ ಬ್ಯಾಂಡೇಜ್ ಬಡದಿದ್ರು.
<laughs> ಅವತ್ ನಡೆದದ್ದು ಮಕ್ಕಳ ಆಪರೇಷನ್ ಅಂದ್ರೆ ನೀ ತಾಯಿ ಆಗೋ ಇದನ್ನ ಕಳ್ಕೊಂಡಿದ್ಯಾ? ತಂದ್ಯಾಗ ಅಲ್ಲೇ ನೀ
ಅವಿ ಇಷ್ಟ ಅದ್ರ ಇದಕ್ಕೆ ಯಾಕೆ ಅಂಜಾಕತ್ತಿ ನೀನು? ಆ ಡಾಕ್ಟ್ರು ಭಾಳ ಪರಿಚಯದಾರ ನನಗೆ.
ಹ್ಞೂನ್ರಿ. ಹಾ
ಅದು ತೆಗೆದಿಟ್ಟು ಬಾಟ್ಲಿ ನೋಡಿದ್ ನಾನು, ತೊಗೊಂಬರ್ತೀನಿ ಅದು.
ನೋಡಿ
ನೋ ವೇ, ಚಾನ್ಸೇ ಇಲ್ಲ.
ಯಾಕೆ ಯಾಕೆ ಯಾಕೆ
ಅದು ಬಾಟಲ್ ಅಲ್ಲಿ ಇದ್ರೆ ಅಲ್ವಾ?
ಎಲ್ಲೋತದ
ಅದು ನಾಯಿ ಸಾಕಿದ್ದಲ್ಲ ಡಾಕ್ಟರ್ ಒಂದು, ಹ್ಮ್, ಅದು ಬಾಯಾಗ ಇಟ್ಕೊಂಡು ಓದ್ಬಿಟ್ಟತ್ತ ಅದನ್ನ.
ಟಾಮಿ? ಹ್ಞೂ ನೋನು, ಆ ಟಾಮಿಗೆ ನಂದ ಬೇಕಾಗಿತ್ತ. ಅಲ್ಲಿ ಒಂದು ನೂರ ಎಂಟು ಬಾಟ್ಲಿ ಇದ್ದು ಅದು ಬಿಟ್ಟು ನಂದ ಹೋಯ್ತದ. ವಿಚಾರ ಮಾಡಂಗಿಲ್ಲ ದೋಸ್ತ.
ಹಾ
ಆ ಸುಪಾರಿ ನಾನು ನಿನಗೆ ಕೊಡ್ತೀನಿ.
ಬೇಡ.
ಆ ಟಾಮಿ ಎಲ್ಲೇ ಇರ್ಲಿ, ಹೆಂಗೆ ಇರ್ಲಿ, ಯಾವುದೇ ಪರಿಸ್ಥಿತಿ ಒಳಗಿರ್ಲಿ, ನನಗೆ ಟಾಮಿ ಯಾರು ತಗೊಂಬಾ, ಇಲ್ಲ ಅಂದ್ರೆ ಅದ್ರದ್ರ ತಗೊಂಬಾ.
ಹಾ
ಅವ್ರಿಗೆ ಬೇಕಾಗಿದ್ದೇನೋ ಮಕ್ಳು ತಾನೇ, ಕೊಟ್ಬಿಡೋಣ.
ಆಯ್ತು.
ನಾಯಿದ.
ಮತ್ ನಾಯಿ ಲಸ್ಮೋಗ್ ನಾಯಿದ ತಂದು ಬಿಡುದು.
ಮದುವೆ ನಂದಾಗೈತೆ, ಇವ್ರಿಬ್ರು ಪ್ರಿಯ ಅದಾರಲ್ಲ.
ಕೆಲವೊಮ್ಮೆ ಹಂಗ ಇರ್ತತ್ಲಿ, ಡಿಸ್ಕ್ ಯಾರ ಮನಿ ಮೇಲಾರ ಕುಂದರ್ಸಿರ್ತಾರೆ, ಇನ್ನೊಬ್ರ ಮನೆ ಚಾನಲ್ ಹತ್ತಿರ್ತಾವ.
ನನ್ ಇಲ್ಲ, ನಮಗೇನಿದೇನು.